ದ್ರೋಣಾಚಾರ್ಯರು ಪಾಂಡವರಿಗೆ ಹಾಗೂ ಕೌರವರಿಗೆ ವಿದ್ಯೆಯನ್ನು ಕಲ್ಸಾಗಿದೆ. ಈಗ ನನಗೆ ಗುರುದಕ್ಷಿಣೆ ಬೇಕು ಅಂತ ಕೇಳ್ತಾನೆ. ಯುಧಿಷ್ಠಿರ ಕೇಳ್ತಾನೆ, ಏನ್ ಗುರುದಕ್ಷಿಣೆ ಬೇಕು ನಿಮ್ಗೆ ಅಂತ. ದ್ರುಪದನ್ನ ಸೆರೆ ಹಿಡಿದು ಕರ್ಕೊಂಡು ಬಂದು ನನ್ನ ಹತ್ರ ಬಿಡಬೇಕು ಅಂತ ಹೇಳ್ತಾರೆ. ದ್ರುಪದ ದ್ರೋಣಾಚಾರ್ಯಗೆ ಅವಮಾನ ಮಾಡಿರ್ತಾನೆ. ಇವ್ರ ಮೂಲಕ ಸೇಡ್ ತೀರ್ಸ್ಕೋಬೇಕು ಅಂತ ನೋಡ್ತಾ ಇರ್ತಾರೆ ದ್ರೋಣಾಚಾರ್ಯರು. ಗುರುಗಳನ್ನ ಮೆಚ್ಚಿಸ್ಬೇಕು ಅಂತ ದುರ್ಯೋಧನ ನಾನು ತನ್ನ ತಮ್ಮಂದ್ರ ಜೊತೆ ಹೋಗಿ ಅವನ್ನ ಸೆರೆ ಹಿಡಿದು ತಗೊಂಬಂದು ನಿಮ್ಮ ಪಾದ ಹತ್ರ ಹಾಕ್ತೀನಿ ಅಂತ ಹೊರಟೋಗ್ತಾನೆ. ಯೋಚನೆನೇ ಮಾಡೋದಿಲ್ಲ. ಪಾಂಡವರು ಹಿಂದೆನೆ ಹೋಗ್ತಾರೆ. ಏನೂ ಯೋಚನೆ ಮಾಡದೆ ಪಾಂಚಾಲದೊಳಗಡೆ ನುಗ್ಗಿಬಿಡ್ತಾನೆ ದುರ್ಯೋಧನ. ಆದ್ರೆ ದ್ರುಪದನಿಗೆ ಗೊತ್ತಿದೆ ನನ್ನ ಮೇಲೆ ದಾಳಿ ಮಾಡೋದಕ್ಕೆ ಅಂತ ಬರ್ತಾ ಇದ್ದಾರೆ ಅಂತ. ಅರ್ಜುನ ಹೇಳ್ತಾನೆ, ನಾವು ಕಾಯೋಣ, ದ್ರುಪದ ಕಮ್ಮಿ ಅಲ್ಲ, ಪಾಂಚಾಲ ಸೈನ್ಯ ಕಮ್ಮಿ ಅಲ್ಲ, ಏನಾಗುತ್ತೆ ನೋಡೋಣ, ಆಮೇಲೆ ನಾವು ನುಗ್ಗೋಣ ಅಂತ. ಹೀನಾಮಾನವಾಗಿ ಸೋಲಿಸಿ ಹೊರಗಡೆ ಕಳಿಸ್ಬಿಡ್ತಾನೆ ದ್ರುಪದ. ಓಡಿ ಹೋಗ್ತಾನೆ ದುರ್ಯೋಧನ. ಆಮೇಲೆ ಪಾಂಡವರು ನುಗ್ತಾರೆ, ಸೆರೆ ಹಿಡಿತಾರೆ, ಕರ್ಕೊಂಡ್ ಬಂದು ದ್ರುಪದನ ಕಾಲ ಹತ್ರ ಹಾಕ್ತಾರೆ. ಇದರಿಂದ ಎರಡು ವಿಷಯ ಕಲಿಯೋಕೆ ಸಿಗುತ್ತೆ. ಮೊದಲನೇದು, ದುರ್ಯೋಧನ ಥ್ರೂ ನೋಡಿದಾಗ ಎದುರಾಳಿಯ ಚಾಕಚಕ್ಯತೆ ಏನು, ಬಲ ದುರ್ಬಲತೆ ಏನು ಅಂತ ಗೊತ್ತಿಲ್ಲದೆ ಯುದ್ಧಕ್ಕೆ ಹೋಗಬಾರ್ದು, ಖಂಡಿತ ಸೋಲ್ತೀವಿ. ಎರಡನೇದು, ದ್ರುಪದನ ಕಡೆಯಿಂದ ನೋಡಿದಾಗ ಏನೋ ಒಂದು ಸಣ್ಣ ಯುದ್ಧ ಗೆದ್ಬಿಟ್ಟೆ ಅಂತ ಪೂರ್ತಿ ಯುದ್ಧ ಗೆದ್ಬಿಟ್ಟೆ ಅಂತಲ್ಲ, ಯುದ್ಧ ಎಷ್ಟು ದೊಡ್ಡದಿದೆ ಅಂತ ನಾನು ಮೊದಲು ನೋಡ್ಕೋಬೇಕು. ಯುದ್ಧ ಕಂಪ್ಲೀಟ್ ಆಗಿ ಗೆಲ್ಲೋದಕ್ಕೆ ಮುಂಚೆ ನಾನು ಸೆಲೆಬ್ರೇಟ್ ಮಾಡಕ್ ಹೋಗ್ಬಾರ್ದು. ಅದನ್ನ ಮೊದಲನೇ ಸರಿ ಗೆದ್ದು ಎರಡನೇ ಸರಿ ಗೆದ್ಲಿಲ್ಲ ಅಂತಂದ್ರೆ ಅದೃಷ್ಟದಿಂದ ಗೆದ್ದಿದ್ದು ಅಂತ ಮಾತಾಡಕ್ಕೆ ಇಡೀ ಜಗತ್ತು ಕಾಯ್ತಾ ಇರುತ್ತೆ. ಆದ್ರಿಂದ ಮೊದಲನೇ ಸರಿ ಗೆದ್ದ ಮೇಲೆ ಎರಡನೇ ಸರಿ ಬಹಳ ಜಾಗರೂಕತೆಯಿಂದ ಇರಬೇಕು. ಯೋಚನೆ ಮಾಡಿ.